ನಮಸ್ಕಾರ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು ಒಂದು ಓಮಿನಿ ಗಾಡಿ, ಒಂದು ಕಡಿಮೆ ಬೆಲೆಯಲ್ಲಿ ಒಂದು LPG ಗಾಡಿ ಇರುವಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿದರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೇ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ. ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ನೀವು ಅರ್ಧಂಬರ್ಧ ನೋಡಿಬಿಟ್ಟು ನೀವು ಕಾಂಟ್ಯಾಕ್ಟ್ ನಂಬರ್ ಸಿಗಲಿಲ್ಲ ಅಂತ ಬೇಜಾರು ಮಾಡ್ಕೊಂಬೇಡಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೂ ಕಾಲ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಮೊದಲೇ ಹೇಳ್ತಿದ್ದೀನಿ, ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು 5-6 ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಓಮ್ನಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿ ಓನರೇ ತಿಳಿಸ್ಯಾರೆ, ಅವರು ಹೇಳಿರೋಂಥ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಮತ್ತು ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ಗೆ
ಅದು ಓಮ್ನಿ ಎಲ್ಲ ಕಳಿಸಿರ ನೀವು?
ಹಾಂ ಸರ್, ಹೌದು ಸರ್.
ಓಕೆ, ಯಾವ್ದು ಸರ್ ಮಾಡಲದು?
Sir, 2016 sir.
2016. Okay, owner ಎಷ್ಟಾಗಿದ್ದಾರೆ?
Second owner sir.
ನೀವೇ ಸೆಕೆಂಡ್ ಓನರಾ?
ಹಾಂ, ನಾನೇ ನಾನೇ.
ಓಕೆ ಸರ್, ಎಷ್ಟು ಓಡಿದೆ ಗಾಡಿ?
1.20 ಹೊಡಿ ಸರ್.
1,20,000.
ಹಾಂ ಸರ್, ಹಾಂ.
ಓಕೆ, ಅದು LPG ಏನಾದರೂ ಇದೆಯಾ?
LPG ಇದೆ ಸರ, ಬಟ್ ಅಪ್ರೂವಲ್ ಮಾಡಿಲ್ಲ ನಾನು.
RC ಕಾರ್ಡಲ್ಲಿ ಎಂಟ್ರಿ ಆಗಿಲ್ಲ.
ಎಂಟ್ರಿ ಇಲ್ಲ, ಎಂಟ್ರಿ ಇಲ್ಲ.
ಓಕೆ, ಈಗ LPGಯಲ್ಲಿ ರನ್ ಆಗ್ತಿದೆ ಗಾಡಿ?
ಹ್ಞೂ ರೀ.
ಪೆಟ್ರೋಲು?
ಹಾಂ, LPG petrol ಎರಡೂ ಇದೆ.
LPG? ಹ್ಞೂ ಹ್ಞೂ ಒಟ್ಟು RC ಕಾರ್ಡಲ್ಲಿ ಒಂದು ಮೆನ್ಷನ್ ಮಾಡಿ ಸರ್.
ಹಾಂ, ಹೌದು ಸರ್.
ಓಕೆ, ಈಗ ಗಾಡಿ ಓಡಿರೋದು ಎಷ್ಟಂದರೆ?
1,20,000.
ಓಕೆ, ಈಗ ಇದು 5 ಸೀಟ್ರ್ ಅದು 8 ಸೀಟ್ರ್ ಸರ್ ಅದು?
7+1.
8 ಸೀಟ್ರ್ ಗಾಡಿ.
ಹಾಂ.
ಓಕೆ, ಇಂಜಿನ್ MP5?
ಹಾಂ, MP5 MP.
Okay okay, ಇದು 5 ಸೀಟ್ರಾ 8 ಸೀಟ್ರ್ ಅಂದರೆ ಸರ್ ಅದು?
7+1 8 seater.
Okay, 8 ಸೀಟ್ರದು 2016 ಮಾಡಲು, ಸೆಕೆಂಡ್ ಓನರು, 1,20,000 ಓಡಿದೆ.
ಹಾಂ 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 ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಸರ್?
ಇದೆ ಸರ್, 80% ಇದೆ ಸರ್ ಇನ್ನು.
ನಾಲ್ಕು 80% ಇದಾವಾ?
ಹಾಂ, ನಾಲ್ಕು 80%.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಇದೆ ಸರ್, ಇದೆ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ಏನಾದರೂ ಇದೆಯಾ ಗಾಡೀಲಿ?
ಅದೇ ಇದು DVD ಕೊಡಿಸಿದ್ದೀನಿ.
ಹ್ಞೂ ಹ್ಞೂ
ಮೇಲೆ ಕ್ಯಾರಿಯರ್ ಇದೆ, ಮುಂದೆಲ್ಲ ಶೋ ಸಾಮಾನೆಲ್ಲ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ, ಗಾಡಿ ಏನು ಇಂಜಿನ್ ಕಂಡೀಷನ್ ಓಕೆ ಇದೆಯಾ?
ಹಾಂ, ಓಕೆ ಇದೆ, ಓಕೆ.
Okay, insurance sir?
Insurance clear ಇದೆ ಸರ್. ಇನ್ನೂ 2 ತಿಂಗಳು, ಇನ್ನೂ 2 ತಿಂಗಳೇನು ಬಾಕಿ ಇದೆ.
ರನ್ನಿಂಗ್ ಇದೆಯಾ ಈಗ? 2 ತಿಂಗಳು ಇದೆಯಾ?
ಹಾಂ, ಬ್ಯಾಲೆನ್ಸ್ 2 ತಿಂಗಳಿದೆ.
ಓಕೆ, ಇಂಜಿನ್ ಎಲ್ಲ ಓಕೆ ಇದೆಯಲ್ಲ?
ಇಂಜನ್ ಎಲ್ಲ ಓಕೆ ಇದೆ, ಓಕೆ.
ಓಕೆ, ಬಾಡಿಲಿ ಏನಾದರೂ ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗು ಆ ಥರ ಏನಾದರೂ ಕೆಲಸ?
ಅದು ಏನಿಲ್ಲ ಸರ್, ಹಿಂದ್ಗಡೆ ಸ್ವಲ್ಪ ಟಿಂಕರಿಂಗ್ ಇದೆ.
ಹ್ಞೂ. ಭಾಳ ಏನಿಲ್ಲ?
ಅದು ಬಿಟ್ಟರೆ ಬೇರೆ ಎಲ್ಲ ಓಕೆ. ಭಾಳ ಏನಿಲ್ಲ ಸರ್, ಸ್ವಲ್ಪ ಇದೆ.
ಹ್ಞೂ, ಒಳಗೆಲ್ಲ ಪ್ಲಾಟ್ಫಾರ್ಮ್ ನೀಟಾಗಿದೆಯಾ?
ಹಾಂ, ಎಲ್ಲ ನೀಟಾಗಿದೆ, ನೀಟಾಗಿದೆ.
ಹ್ಞೂ ಹ್ಞೂ ಓಕೆ, ಗಾಡಿ ಇರೋದು ಸರ್?
ಗಾಡಿ ಕುಷ್ಟಗಿ ಸರ್.
ಕುಷ್ಟಗಿ?
ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕು.
ಹಾಂ ಹಾಂ, ಕುಷ್ಟಗಿ ತಾಲೂಕು ಅಂದರೆ ಅದೇನಾ ಅಥವಾ ಅಕ್ಕಪಕ್ಕ ಊರಿದೆಯಾ?
ಅದೇ ಅದೇ, ಕುಷ್ಟಗಿ ಒಳಗೆ, ಕುಷ್ಟಗಿ ಒಳಗಿದ್ದೀನಿ.
ಕುಷ್ಟಗಿ ಒಳಗೆ ಇದೆಯಾ?
ಹಾಂ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ ಸರ್?
ಇಲ್ಲ ಇಲ್ಲ ಸರ್, ಲೋನ್ ಇಲ್ಲ.
ಫುಲ್ ಕ್ಯಾಶಲ್ಲಿ ಇದೆಯಾ?
ಹಾಂ, full cash sir.
Okay, ಏನು ಹೇಳ್ತಾರೆ ಗಾಡಿ ರೇಟು?
Showroom ತೊಗೊಂಡಿದ್ದು ಸರ್. ಸರ್, 280 ಹೇಳಿದ್ದೀನಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ.
2.80 ಹೇಳಿದ್ರಾ?
ಹಾಂ ಸರ್.
ಹೆಚ್ಚು ಕಡಿಮೆ ಆಗುತ್ತೆ?
ಆಗುತ್ತೆ ಸರ್, ಆಗುತ್ತೆ ಸರ್.
ಹಾಂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್, ಇದೆ ಸರ್.
ಹಾಂ, ಓಕೆ ಸರ್, ಆಯಿತು.